Snow Music Studio.
ಎಲ್ಲರಿಗೂ ನಮಸ್ಕಾರ. ಏನು 2018ರಲ್ಲಿ ಮೇ ತಿಂಗಳಲ್ಲಿ ವಿಧಾನಸಭೆ ಚುನಾವಣೆಗಳು ನಡೆದು ಹೋಯಿತು. ಈ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳ ಪಕ್ಷ ಮುಳಬಾಗಿಲಿನಲ್ಲಿ ತುಂಬ ಜನತಾದಳದ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಕಾರ್ಯಪ್ರವೃತ್ತರಾಗಿ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಪಕ್ಷದ ಪರವಾಗಿ, ನಾನು ವೈಯಕ್ತಿಕ ಪರವಾಗಿ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ. ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು, ಅವರ ತೀರ್ಪೇ ಅಂತಿಮ. ಹಾಗಾಗಿ ಅವರು ಕೊಡ್ತಕ್ಕಂಥ ತೀರ್ಪಿಗೆ ನಾವೆಲ್ಲರೂ ಕೂಡ ತಲೆ ಬಾಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಏನು ಈ ಒಂದು ಮುಳಬಾಗಿಲು ತಾಲೂಕಿನಲ್ಲಿ ಜನ ಕೊಟ್ಟಿರ್ತಕ್ಕಂಥ ಒಂದು ತೀರ್ಪಿಗೆ ನಾವು ತಲೆ ಬಾಗ್ತೀವಿ, ಅದನ್ನು ಸ್ವೀಕರಿಸ್ತೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ಇವತ್ತು ಒಂದು ಸಂತಸದ ಒಂದು ವಿಚಾರ ಅಂತ ಹೇಳಿದ್ರೆ, ಏನು ಆಲಂಗೂರು ಶಿವಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಚುನಾವಣೆ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡಿದ್ವಿ. ಅದರಲ್ಲೂ ನಮ್ಮ ಆಲಂಗೂರು ಶ್ರೀಣ್ಣನವರು ಕೆಟ್ಟ ಬಳಸಿದಂಥ ಒಂದು ಪಕ್ಷ ಈ ತಾಲೂಕಿನಲ್ಲಿ ಅವರು ತೀರ ಹೋದ ನಂತರವೂ ಕೂಡ ನಮ್ಮ ಮುಖಂಡರಲ್ಲಾಗಲಿ ಅಥವಾ ನಮ್ಮ ಕಾರ್ಯಕರ್ತರುಗಳಲ್ಲಾಗಲಿ ಆ ಒಂದು ಹುಮ್ಮಸ್ಸು ಕುಗ್ಲಿಲ್ಲ. ಅವರನ್ನು ನಮ್ಮನ್ನು ಹಗಲಿ ಸುಮಾರು 5-6 ವರ್ಷಗಳಾದರೂ ಕೂಡ ಅವರ ಕಾಲದಲ್ಲಿ ಎಷ್ಟು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡ್ತಾಯಿದ್ರು ನಮ್ಮ ಮುಖಂಡರು, ಕಾರ್ಯಕರ್ತರು, ಅದೇ ರೀತಿ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷ ತಂದಿದೆ. ಮುಖ್ಯವಾಗಿ ಏನು ಆಲಂಗೂರು ಶ್ರೀಣ್ಣನವರಿಗೆ ಈ ತಾಲೂಕಿನ ಜನತೆ 2 ಬಾರಿ ಆಶೀರ್ವಾದ ಮಾಡಿರ್ತಕ್ಕಂಥದ್ದು, ಅವರು ಕಾರ್ಯಪ್ರವೃತ್ತರಾಗಿ ಉತ್ತಮ ಜನಸೇವೆಯನ್ನು ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ನಮ್ಮ ಪಕ್ಷಕ್ಕೆ ಯಾವತ್ತೂ ಕೂಡ ಈ ತಾಲೂಕಿನ ಒಂದು ಶ್ರೀರಕ್ಷೆ ಇದ್ದಾಗೆ. ಹಾಗಾಗಿ ಈ ತಾಲೂಕಿನ ಜನತೆಗೆ, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ಮುಖಂಡರುಗಳಿಗೆ ನಾನು ಕೈ ಮುಗಿದು ನಮಿಸ್ತೀನಿ.
ಏನು ಇಂದಿನ ಚುನಾವಣೆಯಲ್ಲಿ 39,000 ಮತಗಳನ್ನು ಪಡೆದಂಥ ಈ ಪಕ್ಷ ಈ ಬಾರಿ 66,000 ಮತಗಳನ್ನು ಪಡೆದಿರ್ತಕ್ಕಂಥದ್ದು ಇದು ಪಕ್ಷದ ಒಂದು ಗೆಲುವಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಎಲ್ಲ ನಮ್ಮ ಕಾರ್ಯಕರ್ತರು ಅವರು ಪಟ್ಟಿರ್ತಕ್ಕಂಥ ಒಂದು ಪರಿಶ್ರಮ, ಅವರಲ್ಲಿದ್ದಂಥ ಒಂದು ವಿಶ್ವಾಸ, ಒಂದು ಆತ್ಮನಂಬಿಕೆ ನಿಜವಾಗಲೂ ಕೂಡ ಪ್ರತಿಯೊಬ್ಬರು ಕೂಡ ಶ್ಲಾಘಿಸುವಂಥ ಒಂದು ವಿಚಾರ. ಅವರ ಒಂದು ಪ್ರಾಮಾಣಿಕತೆಗೆ, ಅವರು ಪಟ್ಟಿರ್ತಕ್ಕಂಥ ಒಂದು ಪರಿಶ್ರಮಕ್ಕೆ ನಿಜವಾಗಲೂ ಕೂಡ ನಾವೆಲ್ಲರೂ ಕೂಡ ಚಿರಋಣಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಮೊನ್ನೆ ಅಷ್ಟೇ ನಮ್ಮ ಅಭ್ಯರ್ಥಿ ಸಮೃದ್ಧಿ ಮಂಜು ಅವರು ಪತ್ರಿಕಾಗೋಷ್ಠಿಯನ್ನು ನೀಡಿದರು. ಅವರು ಕೂಡ ಬಹಳ ವಿಷಯಗಳನ್ನು ವಿಶ್ಲೇಷಣೆ ಮಾಡಿದ್ರು. ನನಗೆ 66,000 ಜನ ಏನು ನನ್ನನ್ನು ಬೆಂಬಲಿಸಿದ್ದಾರೆ, ಅವರನ್ನು ನಾನು ಕೈ ಬಿಡೋದಿಲ್ಲ, ಈ ತಾಲೂಕಿನಲ್ಲಿ ಇರ್ತೀನಿ, ಜನರ ಸೇವೆ ಮಾಡ್ತೀನಿ, ಜನರ ಮಧ್ಯೆ ಇರ್ತೀನಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ತಾವು ಏನು ಹಗಲಿರುಳು ದುಡಿದಿದ್ದೀರಿ, ನಿಜವಾಗ್ಲೂ ಏನು ನಾವು 1 ಗಂಟೆ ರಾತ್ರಿಯಲ್ಲೂ ಕೂಡ ಹಳ್ಳಿಗಳಿಗೆ ಹೋದಾಗ ಆ ಕೊಡ್ತಕ್ಕಂಥ ಜನ ಕೊಡ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸವನ್ನು ಯಾವತ್ತೂ ಈ ಪಕ್ಷ ಮರೆಯೋದಿಲ್ಲ. ನೀವು ಕೊಟ್ಟಿರ್ತಕ್ಕಂಥ ಒಂದು ಪ್ರೀತಿ, ನೀವು ಚಲಾಯಿಸಿರ್ತಕ್ಕಂಥ ಒಂದು ಮತಗಳು ಅದೊಂದು ಆಶಾದಾಯಕ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಆತ್ಮವಿಶ್ವಾಸಕ್ಕೆ, ನಿಮ್ಮ ಒಂದು ಪ್ರಾಮಾಣಿಕತೆಗೆ, ನೀವು ತೋರಿಸಿದಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ಯಾರು ಕೂಡ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಯಾಕಂದರೆ ಅದರಲ್ಲೂ ಕೂಡ ಯುವ ಪೀಳಿಗೆ, ನಿಜವಾಗ್ಲೂ ಕೂಡ ಯುವಕರಿಗೆ ನಾನು ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಯುವಕರು ಹಗಲಿರುಳು ಅವರು ಕಷ್ಟಪಟ್ಟು ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕಂತಕ್ಕಂಥ ಒಂದು ಪಣ ತೊಟ್ಟು ಕೆಲಸ ಮಾಡಿದಂಥ ಯುವ ಪಡೆ ಏನಿದೆ, ನಿಜವಾಗ್ಲೂ ಕೂಡ ಅವರ ಒಂದು ಪರಿಶ್ರಮ, ಅವರ ಪಟ್ಟಂಥ ಒಂದು ಕಷ್ಟ ನಿಜವಾಗ್ಲೂ ಕೂಡ ಒಂದು ಶ್ಲಾಘನೀಯ. ನಿಜವಾಗ್ಲೂ ಕೂಡ ಈ ತಾಲೂಕಿನ ಸಮಸ್ತ ಯುವ ಪಡೆಗೂ ಕೂಡ ನಾನು ಹೃದಯಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈ ತಾಲೂಕಿನ ಎಲ್ಲ ತಾಯಂದಿರು, ಬಹುತೇಕ ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷವನ್ನು ಅಭಿನಂದಿಸಿದ, ಅದು ಬೆಂಬಲಿಸಿದ್ದಾರೆ. ಸದಾ ನಿಮ್ಮೆಲ್ಲರ ಒಂದು ಆಶೀರ್ವಾದ ಈ ಪಕ್ಷದ ಮೇಲೆ ಯಾವಾಗಲೂ ಇರಲಿ ಅಂತ ಕೂಡ ತಮ್ಮಲ್ಲಿ ನಾನು ಹೃದಯಪೂರ್ವಕವಾಗಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ನಾನು ಒಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ.
ಮನುಷ್ಯ ಅಂದಮೇಲೆ ಕಷ್ಟ ಸುಖ ಇದ್ದೇ ಇರ್ತದೆ. ಯಾವತ್ತೂ ನಮ್ಮ ಕಷ್ಟಗಳು ಇವತ್ತೇ ಇದೇ ರೀತಿ ಇರೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಸುಖವನ್ನು ನೋಡ್ತಕ್ಕಂಥದ್ದು, ಪಕ್ಷ ಒಂದು ಉತ್ತಮ ಹಾದಿಯತ್ತ ಹೋಗ್ತಕ್ಕಂಥ ದಿನಗಳು ಬಹಳಷ್ಟು ಹತ್ತಿರ ಇದೆ. ಅದಕ್ಕೆ ಕಾದು ನೋಡೋಣ. ಯಾವೊಬ್ಬ ಕಾರ್ಯಕರ್ತರು ಕೂಡ ಎದೆಗುಂದೋದು ಬೇಡ. ಸದಾ ನಮ್ಮ ಮುಖಂಡರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ನಿಮ್ಮ ಕಷ್ಟ ಕಾರ್ಪಣ್ಯಗಳಲ್ಲಿ ನಾವು ಇರ್ತೀವಿ. ನಮ್ಮ ಅಧ್ಯಕ್ಷರಾಗಿರ್ಬೋದು, ನಮ್ಮ ಅಭ್ಯರ್ಥಿ ಸಮೃದ್ಧಿ ಮಂಜುವರು ಆಗಿರ್ಬೋದು, ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಅಭ್ಯರ್ಥಿ, ಸುಸಂಸ್ಕೃತ ಒಬ್ಬ ಅಭ್ಯರ್ಥಿ, ನಿಜವಾಗ್ಲೂ ಕೂಡ ಅವರನ್ನು ನಾನು ವೈಯಕ್ತಿಕವಾಗಿ ಶ್ಲಾಘಿಸ್ತೇನೆ. ಎಲ್ಲ ರೀತಿಯಲ್ಲೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಚುನಾವಣೆಯನ್ನು ಒಳ್ಳೆಯ ಒಂದು ಪಾರದರ್ಶಕ ರೀತಿಯಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ನಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಗೆ ಅವಕಾಶ ಮಾಡಿಕೊಟ್ಟಂಥವ್ರು. ಅಂತ ಒಬ್ಬ ಅಭ್ಯರ್ಥಿಯನ್ನ ಏನು ಕುಮಾರಣ್ಣವರು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ನಮಗಂತ ಒಂದು ಅಭ್ಯರ್ಥಿಯನ್ನು ಏನು ಕೊಟ್ಟಿದ್ದಾರೆ, ಅದು ನಿಜವಾಗ್ಲೂ ಕೂಡ ಒಂದು ಸಂತಸದ ಒಂದು ವಿಚಾರ. ಅಂದರೆ ಆ ಎಲ್ಲ ನಮ್ಮ ಮುಖಂಡರ ಜೊತೆಗೆ ಅವರಿದ್ದಂಥ ಒಂದು ಸಂಬಂಧಗಳು, ಕಾರ್ಯಕರ್ತರ ಜೊತೆಗೆ ಅವರ ಒಂದು ಸ್ಪಂದನೆ ನಿಜವಾಗ್ಲೂ ಕೂಡ ಶ್ಲಾಘನೀಯ. ಯಾವತ್ತೂ ಕೂಡ ಈ ತಾಲೂಕಿನ ಅಧ್ಯಕ್ಷರಾದಂಥ ಶಿವಣ್ಣವರು, ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಸಮೃದ್ಧಿ ಮಂಜುವರು, ಸಮಸ್ತ ಮುಖಂಡರು ನಿಮ್ಮ ಕಾರ್ಯಕರ್ತರ ಜೊತೆ ಇರ್ತೀವಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳ ಜೊತೆ ನಾವು ಭಾಗಿಯಾಗ್ತೀವಿ. ಯಾವತ್ತೂ ನೀವು ನಿಮ್ಮನ್ನು ನಾವು ಕೈ ಬಿಡೋದಿಲ್ಲ, ಸದಾ ನಿಮ್ಮೊಟ್ಟಿಗೆ ಇರ್ತೀವಿ. ಯಾರು ಕೂಡ ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ತಾವು ಕಾರ್ಯೋನ್ಮುಖರಾಗಿ ಈ ಪಕ್ಷದ ಒಂದು ವರ್ಚಸ್ಸಿಗೆ ದುಡಿಬೇಕು. ನಾವೆಲ್ಲ ಒಗ್ಗಟ್ಟಾಗಿರೋಣ. ಈ ಒಗ್ಗಟ್ಟದ ಒಂದು ಪಾಠವನ್ನ, ಒಗ್ಗಟ್ಟದ ಒಂದು ಮಂತ್ರ ಜಪಿಸೋಣ. ಸದಾ ಈ ಒಂದು ಪಕ್ಷ ಆಶಾದಾಯಕವಾಗಿರಲಿ, ಒಳ್ಳೆಯ ದಿನಗಳು ಬರ್ತದೆ, ಅದಕ್ಕೆ ಕಾಯೋಣ ಅಂತ ಹೇಳ್ತಾ ಈ ನಿಮ್ಮ ಒಂದು ಪಕ್ಷವನ್ನ ಅತಿ ಹೆಚ್ಚಿನ ಒಂದು ರೀತಿಯಲ್ಲಿ ಬೆಂಬಲಿಸಿದಂಥ ಪ್ರತಿಯೊಬ್ಬರಿಗೂ ನಾನು ನಮಸ್ಕರಿಸ್ತಾ, ಕೆಲವೊಂದು ಪರೋಕ್ಷವಾಗಿ ಕೂಡ ಬಹಳಷ್ಟು ಜನ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಬಹಳಷ್ಟು ಜನ ಹೊರಗಿಂದ ಕೂಡ ನಮಗೆ ಒಂದಲ್ಲ ಒಂದು ರೀತಿಯ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರು ಕೂಡ ನಾನು ಹೃದಯಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸಿ, ತಮಗೆ ಒಳ್ಳೆಯದಾಗಲಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ನಿಮ್ಮ ಜೀವನಗಳು ಆಶಾದಾಯಕವಾಗಲಿ ಅಂತ ಹೇಳ್ತಾ, ನಿಮ್ಮ ಒಂದು ಜೀವನಗಳಿಗೆ ಒಂದು ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ಈ ಒಂದು ನಿಮ್ಮ ಜೊತೆಗೆ ನನ್ನ ಅನಿಸುಗಳನ್ನು ಹಂಚ್ಕೊಳ್ಳೋದಕ್ಕೆ ನಮಗೆ ಒಂದು ಸದಾವಕಾಶ, ಇದೊಂದು ಸುದೈವ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜನತಾದಳ.